ಸಮುದ್ರದಲ್ಲಿ ಮೀನುಗಾರಿಕೆ ವೇಳೆ ಜುಲೈ 11ರ ಶುಕ್ರವಾರ ದೋಣಿ ಮಗುಚಿ ಬಿದ್ದ ಪರಿಣಾಮ ನೀರಿನಲ್ಲಿ ಮುಳುಗಿ ಮೃತಪಟ್ಟ ಉಡುಪಿಯ ಪಿತ್ರೋಡಿಯ ಮೃತ ನೀಲಾಧರ ಜಿ ತಿಂಗಳಾಯ ಅವರ ಕುಟುಂಬದವರಿಗೆ ಮೀನುಗಾರಿಕಾ ಸಚಿವ ಮಂಕಾಳ ಎಸ್ ವೈದ್ಯ ಅವರು ಸಾಂತ್ವನ ಹೇಳಿ ಪರಿಹಾರದ ಚೆಕ್ ವಿತರಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರಾದ ಯಶ್ಪಾಲ್ ಸುವರ್ಣ, ಗುರ್ಮೆ ಸುರೇಶ್ ಶೆಟ್ಟಿ, ಗ್ಯಾರಂಟಿ ಯೋಜನಾ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಅಶೋಕ್ ಕುಮಾರ್ ಕೊಡವೂರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನೀಲಾಧರ್ ಬಂಗೇರ ಅಂತೇಳಿ ಮೀನು ಹಿಡಿಲಿಕ್ಕೆ ಹೋದಾಗ ಅಕಸ್ಮಾತ್ ಆಗಿ ಅವರು ನೀರಿನಲ್ಲಿ ಮುಳುಗಿ ದೋಣಿ ದುರಂತದಲ್ಲಿ ಬಹಳ ಪ್ರಯತ್ನ ಮಾಡಿದ್ರು, ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಪಕ್ಷದವರು, ಜಿಲ್ಲಾಧ್ಯಕ್ಷರು ಎಲ್ಲ ಹೋಗಿ ಏನು ಸಹಾಯ ಮಾಡ್ಲಿಕ್ಕೆ ಆಗ್ತದೆ ಅವರೆಲ್ಲ ರೀತಿಯ ಸಹಾಯ ಸಹಕಾರ ಮಾಡಿದ್ದಾರೆ. ತುಂಬ ತುಂಬ ನೋವಾಗಿದೆ. ಯಾಕೆಂದರೆ ಮುರುಡೇಶ್ವರ ಆಯಿತು, ಭಟ್ಕಳದಲ್ಲಿ ನಿನ್ನೆ ಒಂದಾಯಿತು, ಇಲ್ಲಿ 5 ದಿನ ಹಿಂದೆ ಇಲ್ಲಿ ಆಯಿತು. ಇವತ್ತು ಮತ್ತೆ ತುಂಬ ಬೇಜಾರಂದರೆ ಗಂಗೊಳ್ಳಿಯಲ್ಲಿ 3 ಜನ ಮತ್ತೆ ದುರಂತದಲ್ಲಿ ಸಿಕ್ಕಿ ಒಬ್ಬರು ಮಾತ್ರ ದಡ ಸೇರಿದ್ದಾರೆ. 3 ಜನ ಇನ್ನೂ ಬಾಡಿನೂ ಸಹ ಸಿಗಲಿಲ್ಲ.